ಮಾಜಿ ಅಧ್ಯಕ್ಷರಾದ ಪ್ರೇಮ ತೀರ್ಥಪ್ರಸಾದ್ ಮತ್ತು ತಾಲೂಕು ಬಿಜೆಪಿ ತಾಲೂಕು ಅಧ್ಯಕ್ಷರಾದಂತಹ ಜಗದೀಶ್ ಚೌಧರಿ ಅವರ ಸಹಕಾರದಿಂದ ಇಂದು ನಾನು ಅಧ್ಯಕ್ಷರಾಗಿದ್ದೇನೆ. ಶಿವಗಂಗೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಚೇತನ ನಾಗೇಶ್ ನಾಯಕ್. ವಿಶೇಷವೆಂದರೆ ಶಿವಗಂಗೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಚೇತನ್ ನಾಗೇಶ್ ನಾಯಕ್ ಸೋಂಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಪ್ರೇಮತೀರ್ಥ ಪ್ರಸಾದ್ ಅವರ ಮನೆಗೆ ತೆರಳಿ ಅವರಿಗೆ ಸನ್ಮಾನ ಮಾಡಿ ಹೂವಿನ ಸುರಿಮಳೆ ಮಾಡಿ ಸಂತಸ ವ್ಯಕ್ತಪಡಿಸಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಶಿವಗಂಗೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಪ್ರಭುದೇವ್ ರಾಜೀನಾಮೆ ನೀಡಿದ ಕಾರಣ ಇಂದು ಶಿವಗಂಗೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಜಿದ್ದಾಜಿದ್ದಿನ ಚುನಾವಣೆ ನಡೆಸಲಾಯಿತು. ಈ ಚುನಾವಣೆಯಲ್ಲಿ ಚೇತನ ನಾಗೇಶ್ ನಾಯಕ್ ಅವರಿಗೆ ಹನ್ನೊಂದು ಜನ ಸದಸ್ಯರು ಮತವನ್ನ ನೀಡಿ ನೂತನ ಅಧ್ಯಕ್ಷರಾಗಿ ಶಿವಗಂಗೆ ಗ್ರಾಮ ಪಂಚಾಯಿತಿಗೆ ಆಯ್ಕೆ ಮಾಡಿಕೊಂಡರು. ನಂತರ ನೂತನ ಶಿವಗಂಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚೇತನ್ ನಾಗೇಶ್ ನಾಯಕ್ ಅವರ ಹಿತೈಷಿಗಳು, ಅಭಿಮಾನಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಹೂವಿನ ಮಳೆ ಸುರಿಸಿ ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶಿವಗಂಗೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಚೇತನ್ ನಾಗೇಶ್ ನಾಯಕ್, ನನಗೆ ಮತ ಹಾಕಿ ಜಯಶೀಲರಾಗಿ ಮಾಡಿರುವ ಎಲ್ಲ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ನಾನು ಅಧ್ಯಕ್ಷರಾಗಲು ಕಾರಣಕರ್ತರಾದ ಸೋಂಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಪ್ರೇಮತೀರ್ಥ ಪ್ರಸಾದ್ ಮತ್ತು ಎಲ್ಲ ಎನ್ಡಿಎ ಕಾರ್ಯಕರ್ತರಿಗೆ ಸದಾಕಾಲ ಚಿರಋಣಿಯಾಗಿರುತ್ತೇನೆ. ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಶಿವಗಂಗೆ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಆದ್ಯತೆ ನೀಡುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲ್ಲ ಸದಸ್ಯರಿಗೂ, ನನ್ನ ಅಣ್ಣ ತಮ್ಮಂದಿರು, ನನ್ನ ಜೊತೆ ಹಗಲು ರಾತ್ರಿ ಓಡಾಡಿದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನನಗೊಂದು ಈ ಅವಕಾಶ ಮಾಡಿಕೊಟ್ಟಂತಹ ಅವ್ರಿಗೂ ಒಂದು ಅಭಿನಂದನೆಗಳು. ಮತ್ತು ನನ್ನ ಗ್ರಾಮಸ್ಥರುಗಳು ನನ್ನ ಮೇಲೆ ಇಟ್ಟಿರೋ ನಂಬಿಕೆನ ಉಳಿಸ್ಕೊತೀನಿ ಅನ್ನೋ ಭರವಸೆಯಿಂದ ನನಗೆ ಈ ಸ್ಥಾನ ಕೊಡಿಸಿದ್ದಾರೆ. ಅದಕ್ಕೂ ನಾನು ಆಭಾರಿ. ಆದಷ್ಟು ಮಟ್ಟಿಗೆ ಎಷ್ಟು ಅವಧಿಲಿ ಏನು ಮಾಡ್ಬೋದು ಅಷ್ಟು ಮಾಡೋಕ್ಕೆ ಸಾಧ್ಯ.
ಕಡಿಮೆ ಅಲ್ಲ, ನಿಮ್ಗೆ ಏನಾದ್ರು ಆಸೆ ಆಕಾಂಕ್ಷೆ ಇದೆಯಾ ಇಂಥದ್ದು ಮಾಡಬೇಕು ಅನ್ನೋದು ನಿಮ್ಮ ಫೀಲ್ಡಲ್ಲಿ?
ಅಂದರೆ ಮೂಲಭೂತ ಸೌಲಭ್ಯಗಳಿಗೆ ಏನು ಒದಗಿಸ್ಬೋದು ಜನಗಳಿಗೆ, ಅದನ್ನು ಮನಸ್ಫೂರ್ತಿಯಾಗಿ ಜನಗಳಿಗೆ ಮನಸ್ಫೂರ್ತಿಯಾಗಿ ಒದಗಿಸುವಷ್ಟು ನನ್ನ ಅನಿಸಿಕೆ ಮಾಡಿಕೊಡ್ಬೋದು. ಮೀರಿ ಶ್ರಮ ಪಡ್ತೀನಿ.
ಚುನಾವಣೆ ಅನಿವಾರ್ಯವಾಗಿ ಆಗಬೇಕಾದಂಥ ಸನ್ನಿವೇಶ ಬಂತು. ಅದಕ್ಕೆ ಈ ಚುನಾವಣೆ ನಡೆಯೋದಕ್ಕೆ ಕೆಲವು ಕಾರಣಗಳು ಇದ್ದೇವೆ. ನಾವು ಎಲ್ಲರಿಗೂ ಅಧಿಕಾರಗಳು ಸಿಗಬೇಕು, ಬ ಕ್ಯಾಟಗರಿಗಳು ಬರೋಂಥದ್ದು ಕಡಿಮೆ, ಅತಿ ಕಡಿಮೆ. ಆ ಅವಧಿನಲ್ಲಿ ಎಲ್ಲರೂ ಅಧಿಕಾರವನ್ನು ಅನುಭವಿಸ್ಲಿ ಅನ್ನತಕ್ಕಂಥದ್ದು ನಮ್ಮ ಭಾವನೆ ಇತ್ತು. ಅದಕ್ಕೆ ನಾವು ಜಾತಿ ಮತ ಯಾವುದನ್ನು ತೋರಿಸ್ಲಿಲ್ಲ. ಅವರು ನಾಯಕ ಜನಾಂಗದಲ್ಲಿ ಎಷ್ಟಿಗೆ ಬರದೇ ಇದ್ದರೂ ನಾವು ಜನರಲ್ನಲ್ಲೇ ಮಾಡಬೇಕಂತಲೇ ಉದ್ದೇಶ ಇಟ್ಕೊಂಡೇ ನಾವೇ ಮಾಡಿದ್ದೀವಿ.
ಅವರು ಮೂಲವಾಗಿ ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡು ನನ್ನನ್ನು ಅಧ್ಯಕ್ಷರು ಮಾಡಿ ಅಂತ ಕೇಳ್ಕೊಂಡ್ರು ಯಾರೂ ಅವ್ರಿಗೆ ಬೆಲೆ ಕೊಡಲಿಲ್ಲ. ಬೆಲೆ ಕೊಡದಿಲ್ದಾಗ ನಾವು ಕೈ ಬಿಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮಲ್ಲಿ ಭೇದ ಭಾವ ಇಲ್ಲ. ಎಲ್ಲರೂ ಅಧಿಕಾರವನ್ನು ಹಸ್ತಾಂತರ ಮಾಡ್ಕೊಂಡ್ರೆ ನಮ್ಮ ಜೊತೆಯಲ್ಲೇ ಇದ್ದಾನೆ ಮೊದಲಿಂದಲೂ. ಇವರಿಬ್ಬರು ನಮ್ಮ ಜೊತೆಲಿದ್ದರು. ನಮ್ಮನ್ನು ಅಧ್ಯಕ್ಷರು ಮಾಡೋಕ್ಕೆ ಪಣ ತಟ್ಟರು, ಮತ್ತು ಸಂತೋಷನ್ ಮಾಡೋದಕ್ಕೂ ಪಣ ತಟ್ಟು ನಿಂತಿದ್ರು. ಇವತ್ತು ಕೂಡ ಅವರು ಬೇರೆಯವ್ರಿಗೆ ಬಿಟ್ಕೊಡ್ಬೇಕಾಗಿತ್ತು. ನಾವೇ ಕೂಡ ಅವನಿಗೆ ಇನ್ನೊಂದು ಅವಧಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಇವ್ರಿಗೆ ಮಾಡಬೇಕು ಅಂತ ನಾವು ಉದ್ದೇಶವಾಗಿ ನಾವೆಲ್ಲನೂ ಜೊತೆಯಾಗಿ ಇವತ್ತು ಹನ್ನೊಂದು ಜನ ಸದಸ್ಯರುಗಳು ಒಮ್ಮತವಾಗಿ ಓಟನ್ನು ಹಾಕಿ ಇವತ್ತು ಅವ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ.
ಡಾಕ್ಟ್ರು ಬಂದರು.
ಅವರು ಕೂಡ ಯಾವುದೇ ನಿರ್ಧಾರ ಇಲ್ಲದೆ ಅವ್ರು ಯಾವ ಕಡೆನೂ ಹೋಗಲ್ಲ ಇವತ್ತು.
ಬಾಬು
ಯಾಕೆಂದರೆ ನಾವು ಇವತ್ತು ಪಟ್ಟು ಪಟ್ಟ ಶ್ರಮ ಎಲ್ಲನೂ ಅವ್ರಿಗೂ ಗೊತ್ತಿದೆ.
ಆರು ತಗೋ, ಡಾಕ್ಟ್ರು ಬಂದರು.
ಅವನು ಅಧ್ಯಕ್ಷರಾಗಬೇಕಾದ್ರೆ ಎಷ್ಟು ಶ್ರಮ ಪಡಬೇಕಂತ ಅವ್ರಿಗೂ ಗೊತ್ತಿದೆ. ನಾವು.
ತೀರ್ಥಪ್ರಸಾದ್ರವರು ಹಾಗೂ ಜಗದೀಶ್ ಚೌಧರಿರವರು ಮತ್ತು ಮಾತನಹಳ್ಳಿ ಜಯಣ್ಣನವರು ಹಾಗೂ ಮಧುರೆ ಎನ್ ಡಿ ಎ ಅಧ್ಯಕ್ಷರಾದಂಥ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಮಲ್ಲಣ್ಣನವರು, ನಮ್ಮ ಪರಮೇಶಣ್ಣವರು, ಮೋಹನ್ ಕುಮಾರ್ ಅಣ್ಣ, ನಮಗೆ ಶ್ರೀನಿವಾಸ ಅಣ್ಣ ಮತ್ತು ನಮ್ಮ ಪ್ರಭಣ್ಣವರು, ಶಿವಗಂಗೆ ಸುರೇಶಪ್ಪನವರು, ನನ್ನ ಎಲ್ಲ ನನ್ನ ಪ್ರೀತಿ. ಇವತ್ತು ಏನು ನಾನು ವಾಲ್ಮೀಕಿ ಜನಾಂಗದಲ್ಲಿ ಹುಟ್ಟಿ ಇವತ್ತು ಜನರಲ್ ಬಂದರೂ ಸಹ ನನ್ನ ನನ್ನ ಜನಾಂಗವನ್ನು ಇವತ್ತು ಸ್ವಲ್ಪ ದಿನದ ಮಟ್ಟಿಗೆ ಅಧ್ಯಕ್ಷನಂತೂ ಮಾಡಿರ್ತಕ್ಕಂಥ ಅವರು ಯಾವ ದಾರಿಯಲ್ಲಿ ಹೇಳ್ತಾರೋ ಆ ದಾರಿಯಲ್ಲಿ ನಾನು ಮುಂದುವರಿಯುತ್ತೇನೆ.
ಡ್ರೋನ್ ಹಿಂದೆ ಹೋಗೋಣ.
ಹಾಗೂ ನನ್ನ ಊರಿನ ಜನಕ್ಕೆ ಇಲ್ಲಿಂದ ಗೆದ್ದು ನಾಲ್ಕೂವರೆ ವರ್ಷ ಆಗೈತೆ. ನಾಲ್ಕೂವರೆ ವರ್ಷದಲ್ಲಿ ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರು ಕಡು ಬಡವರಿಗೆ ಎಲ್ಲರಿಗೂ ಸಹ ನಾನು ಅವ್ರಿಗೆ ನಮ್ಮ ಪಂಚಾಯತಿ ವತಿಯಿಂದ ಕಡು ಬಡವರಿಗೆಲ್ಲ ಜಾಗವನ್ನು ನಮ್ಮ ಮೆಂಬರ್ಗಳೆಲ್ಲ ಸೇರಿಸಿ, ನನ್ನ ಸದಸ್ಯರುಗಳು ಎಲ್ಲ ನಮ್ಮ ಇವತ್ತೇನು ನನ್ನ ಅಧ್ಯಕ್ಷರು ಮಾಡೋರು ನನ್ನ ಹೆಂಡ್ತಿನ ಅವ್ರಿಗೆಲ್ಲ ನಾನು ಆಭಾರಿಯಾಗಿರ್ತೇನೆ. ಆಮೇಲೆ ಊರಿಗೆಲ್ಲ ನೀರು ಮತ್ತು ಲೈಟಿಂಗ್ಸು, ಚರಂಡಿ ಕ್ಲೀನು ಇವೆಲ್ಲ ನಾನು ಇಲ್ಲಿನವರೆಗೂ ಸಹ ನಮ್ಮ ಪಂಚಾಯತಿ ಮೆಂಬರ್ಗಳು ಸಹ ಅವರ ಇದಕ್ಕೆ ಅಧ್ಯಕ್ಷರಾದಂಥ ನಮ್ಮ ಪ್ರಭಣ್ಣವರು, ನಮ್ಮ ಸಂತೋಷಣ್ಣವರು, ಮಾತಿನಲ್ಲಿ ಸಂತೋಷ ಆಗಿದ್ದರು, ನಮ್ಮ ಗಾಯತ್ರಮ್ಮ ಮರಿಯಪ್ಪ ಆಗಿದ್ದರು.
ನಮಗೆ ಶಕ್ತಿ ಮೀರಿ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ, ಅದು ಮುಂದೆ.
Mohammed Aleem, Chamundi news, Nelamangala.